ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕಾರ್ಡ್ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಆಲ್ರೆಡಿ ಯಾವ ಕಾರ್ಡು ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ದಯವಿಟ್ಟು ಈ ವಿಡಿಯೋ ಪೂರ್ತಿ ಕೊನೆ ತನಕ ಸ್ಕಿಪ್ ಮಾಡ್ದಂಗೆ ನೋಡಿ, ಅರ್ಥ ಆಯ್ತಾ? ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಏನು ವಿಚಾರ ಈ ಕಾರ್ಡ್ದು ಅಂದರೆ ಸ್ನೇಹಿತರೆ, ದಯವಿಟ್ಟು ಈ ಒಂದು labour card ಎಷ್ಟೋ ಜನರ ಹತ್ರ ಇರ್ತದೆ, ದಯವಿಟ್ಟು ಇದನ್ನ ಉಪಯೋಗ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನಿಮಗೆ ಇದರಿಂದ ಏನೆಲ್ಲ ಒಂದು ಸೌಲಭ್ಯಗಳು ಸಿಗುತ್ತೆ, ಅದೇ ರೀತಿ ಎಲ್ಲೆಲ್ಲಿ ಈ ಸೌಲಭ್ಯಗಳನ್ನು ನೀವು ಪಡ್ಕೊಳ್ಬಹುದು, ಇದಕ್ಕೆ ಎಲ್ಲಿ ಮಾಡಿಸ್ಕೊಳ್ಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ, ಯಾರೂ ಸಹ ಸ್ಕಿಪ್ ಮಾಡಬೇಡಿ. ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಮದುವೆ ಸಹಾಯಧನ, ಅರ್ಥ ಆಯ್ತಾ? ಮೊದಲನೇದಾಗಿ ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ನಿಮಗೆ ಕಟ್ಟಡ ಕಾರ್ಮಿಕರ ಇಲಾಖೆ ಒಂದು ಕಾರ್ಡ್ ಏನಾದರೂ ಇದ್ರೆ, ಅಂದ್ರೆ labour card ಏನಾದರೂ ನಿಮ್ಮ ಹತ್ರ ಇದ್ರೆ ಇದಕ್ಕೆ ಸುಮಾರು ರೀತಿಯಲ್ಲಿ ಅನುಕೂಲಗಳು ಸಿಗುತ್ತೆ. ಅದರಲ್ಲಿ ಮೊದಲನೇದಾಗಿ ಮದುವೆ ಸಹಾಯಧನ. ಈಗ ಪೇರೆಂಟ್ಸ್ ಹತ್ರ ಯಾರ ಹತ್ರನಾದ್ರೂ labour card ಇತ್ತು ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಅವ್ರದ್ದು labour card ಇದ್ರೆ ಇಮಿಡಿಯೇಟ್ಲಿ ಏನು ಮಕ್ಕಳು ಮದುವೆ ಏನಾದರೂ ಮಾಡಿದ್ರೆ ಅಟ್ಲೀಸ್ಟ್ ಇಬ್ಬರಿಗೆ ಈ ಸೌಲಭ್ಯ ಸಿಗುತ್ತೆ. ಯಾರಾದರೂ ಆಗಲಿ ಈ ಇಬ್ಬರು ಒಂದು ಸೌಲಭ್ಯಗಳನ್ನು ಪಡ್ಕೊಳ್ಬಹುದು, ಯಾವುದೇ ರೀತಿ ಅನುಮಾನಗಳೇ ಇಲ್ಲ, ಅರ್ಥ ಆಯ್ತಾ? ಸುಮಾರು ಜನಕ್ಕೆ ಈ ಸೌಲಭ್ಯ ತಲುಪಿರುತ್ತೆ, ಈ ಸೌಲಭ್ಯ ಸಿಕ್ಕಿರುತ್ತೆ ಎಷ್ಟೋ ಜನಕ್ಕೆ. ದಯವಿಟ್ಟು ಕಾರ್ಡ್ ಏನಾದರೂ ಮಾಡಿಸ್ಕೊಂಡಿಲ್ಲ ಅಂದರೆ ಇದನ್ನು ಯಾವ ರೀತಿ ಮಾಡಿಸ್ಕೊಳ್ಳೋದು ಅಂತ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಷ್ಟು ಒಂದು ಸುಮಾರು ಈ ಮದುವೆ ಸಹಾಯಧನ 60,000 ರೂಪಾಯಿಗೆ ಈಗ ಏರಿಕೆಯನ್ನು ಮಾಡಿದ್ದಾರೆ. ಮೊದಲೆಲ್ಲ 50,000 ರೂಪಾಯಿ ಕೊಡ್ತಿದ್ರು, ಈಗ 60,000 ರೂಪಾಯಿಗಳಿಗೆ ಏರಿಕೆಯನ್ನು ಮಾಡಿದ್ದಾರೆ. ಮೊದಲೆಲ್ಲ 25,000 ಕ್ಯಾಶ್ ಅಕೌಂಟ್ಗೆ ಹಾಕ್ತಿದ್ರು, ಇನ್ನು 25,000 ಬಾಂಡನ್ನು ಕೊಡ್ತಿದ್ರು. ಬಟ್ ಆದರೆ ಈಗ ಆ ಥರ ಇಲ್ಲ, ಹುಡುಗಿ ಅಕೌಂಟ್ಗೆ ಪೂರ್ತಿ ಅಮೌಂಟನ್ನು ಜಮಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸುಮಾರು ಅರ್ಜಿ ಹಾಕ್ಸಿ ಸುಮಾರು ಒಂದು 3 ತಿಂಗಳು ಒಳಗಡೆ ಅಪ್ರೂವಲ್ ಆಗುತ್ತೆ. ಅದೇ ರೀತಿ ಒಂದು ಗೌರ್ಮೆಂಟು ಏನಾದ್ರು ಅಮೌಂಟ್ ಏನೋ ಸ್ಯಾಂಕ್ಷನ್ ಮಾಡಿದ್ರೆ ಇಮಿಡಿಯೇಟ್ಲಿ ಅಕೌಂಟ್ಗೆ ಅಮೌಂಟನ್ನು ಬರುತ್ತೆ ಅಂತ ಹೇಳ್ಬಹುದು ಸ್ನೇಹಿತರೆ. ಇದು ಎರಡನೇ ಅನುಕೂಲ ಯಾವುದು? ಮೊದಲನೇದಾಗಿ ಮದುವೆ ಸಹಾಯಧನ ಆಯಿತು. ಎರಡನೇದು ಕಾರ್ಮಿಕರ ಒಂದು ವೈದ್ಯಕೀಯ ನೆರವು ಅಂತ ಹೇಳ್ಬೋದು. ನಿಮಗೇನಾದರೂ ಹೆಲ್ತ್ ಇಶ್ಯೂ ಇದ್ದರೆ ಇದರಿಂದನೂ ಸಹ ನಿಮಗೆ ಒಂದು ಕಾರ್ಮಿಕರ ಇಲಾಖೆಯಿಂದ ನಿಮಗೆ ಆರ್ಥಿಕ ನೆರವುಗಳನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಅದ್ರದ್ದು ಬಿಲ್ಲು ಅದು ಇದು ಅಂದರೆ ಬಿಲ್ಲು ಎಕ್ಸೆಟ್ರಾ ಏನಾದರೂ ನೀವು ಪೇ ಮಾಡಿದರೆ ಅದ್ರ ಬಿಲ್ಗಳು, ಡಿಸ್ಚಾರ್ಜ್ ಸಮರಿ ಇದನ್ನೆಲ್ಲ ತೊಗೊಂಡೋಗಿ ನೀವು labour card ರನ್ನಿಂಗಲ್ಲಿ ಇರಬೇಕಾಗುತ್ತೆ, ತೊಗೊಂಡೋಗಿ ಲೇಬರ್ ಆಫೀಸಿಗೆ ಕೊಟ್ಟರೆ ಅವ್ರು ನಿಮಗೆ ಅಮೌಂಟ್ ಬರೋ ಥರ ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ಮೆಡಿಕಲ್ ಅಮೌಂಟ್ ಏನು ಚಾರ್ಜಸ್ ಆಗಿದೆಯೋ ಅಷ್ಟು ಅಮೌಂಟು ರಿಕವರ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾರೆ, ರಿಕವರ್ ಮಾಡೋದಕ್ಕೆ, ಅರ್ಥ ಆಯ್ತಾ? ದಯವಿಟ್ಟು ಅದರ ಅರ್ಧ ಅಂತೂ ಅಮೌಂಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ, ದಯವಿಟ್ಟು ಅರ್ಜಿನ ಸಲ್ಲಿಸಬಹುದು. ಅದೇ ರೀತಿ ನೆಕ್ಸ್ಟು ಕಾರ್ಮಿಕರ ಅಂತ್ಯಕ್ರಿಯೆಗೆ ಏನಾದರೂ ಈಗ ಲೇಬರ್ ಕಾರ್ಡ್ ಹೊಂದಿದ್ದು ಅವ್ರು ಏನಾದರೂ ನಿಧನರಾಗಿದ್ರೆ, ಅಂದರೆ ಡೆತ್ ಆಗಿದ್ರೆ ಅಂಥವ್ರಿಗೂ ಸಹ ಈ ಕಾರ್ಡ್ ಕಡೆಯಿಂದ ಸುಮಾರು 60,000 ರೂಪಾಯಿಗಳಷ್ಟು ನಿಮಗೆ ಒಂದು ಅಂತ್ಯಕ್ರಿಯೆಯ ಒಂದು ನೆರವು ಸಿಗುತ್ತೆ ಅಂತ ಹೇಳ್ಬೋದು. ಡೆತ್ ಆಗಿರೋರಿಗೆಲ್ಲ 60,000 ರೂಪಾಯಿ ಕಂಪಲ್ಸರಿಯಾಗಿ ಬಂದೇ ಬರುತ್ತೆ. ಡೆತ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಸರ್, ಅದೇ ರೀತಿ ನೆಕ್ಸ್ಟು ಆಕ್ಸಿಡೆಂಟ್ ಕೇಸ್ಗಳೇನಾದರೂ ಆದರೆ ಅದಕ್ಕೂ ಸಹ ನಿಮಗೆ ಒಂದು ಮೆಡಿಕಲ್ ಒಂದು ಫೀಸ್ ಏನಿರುತ್ತೆ ಅದನ್ನು ಸಹ ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಕೊಡುತ್ತೆ ಅಂತ ಹೇಳ್ಬೋದು. ಸರ್ಕಾರದಿಂದ ಇದಕ್ಕೂ ಸಹ ನಿಮಗೆ ಸುಮಾರು ಸೌಲಭ್ಯಗಳು ಸಿಗುತ್ತೆ. ಏನಾದರೂ ಕೈ ಏನಾದರೂ ಹೋಗಿದ್ರೆ ಅಥವಾ ಕಾಲ ಇನ್ನೂ ಏನಾದರೂ ಒಂದು ಆಕ್ಸಿಡೆಂಟಲ್ಲಿ ಒಂದು ಏಟ್ಗಳಾಗಿದ್ರು ಸಹ ಅದಕ್ಕೆ ಇಮ್ಮಿಡಿಯೇಟ್ಲಿ ಅವರು ಬಿಲ್ಗಳು, ಡಿಸ್ಚಾರ್ಜ್ ಸಮ್ಮರಿ ಇದನ್ನೆಲ್ಲ ತೊಗೊಂಡೋದ್ರೆ ಇಮ್ಮಿಡಿಯೇಟ್ಲಿ ಅವರು ಒಂದು ನಿಮ್ಗೆ ಏನೋ ಒಂದು ಸೌಲಭ್ಯ ಸಿಗಬೇಕು ಅದನ್ನು ರೆಡಿ ಮಾಡಿ ಕೊಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ 60 ವರ್ಷ ಮೇಲ್ಪಟ್ಟವರಿಗೆ ಇದು labour card ಮುಂಚೆನೆ ಮಾಡಿಸ್ಕೊಂಡಿರಬೇಕು. ನೀವು ಲೇಬರ್ ಕೆಲಸನೂ ಮಾಡ್ತಿರ್ಬೇಕು, ಅರ್ಥ ಆಯ್ತಾ? ಯಾವುದಕ್ಕೆ ಅರ್ಜಿ ಹಾಕ್ಸಿದ್ರೋ ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಕೆಲಸಗಳನ್ನ ನೀವು ಸಹ ಮಾಡಬೇಕಾಗುತ್ತೆ. ಸುಮ್ಮನೆ ಫೇಕ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ನೇಹಿತರೆ, ಐದನೇ ಅನುಕೂಲ ಪಿಂಚಣಿ ಸೌಲಭ್ಯ. ಇದನ್ನು ಸಹ 60 ವರ್ಷ ಮೇಲ್ಪಟ್ಟ ಯಾರಾದರೂ ಆಗಿರಲಿ, ಹುಡುಗ ಆಗಿರಲಿ, ಲೇಡೀಸ್ ಆಗಿರಲಿ, ಜೆಂಟ್ಸ್ ಆಗಿರಲಿ, ಯಾರಿಗಾದರೂ ಸಹ ಸರಿ 60 ವರ್ಷ ದಾಟಿದರೆ ಇಮ್ಮಿಡಿಯೇಟ್ಲಿ 6 ತಿಂಗಳು ಒಳಗಡೆ ನೀವು ಇದನ್ನು ಎಲ್ಲ ಸೌಲಭ್ಯಗಳಿಗೆ ನೀವು 6 ತಿಂಗಳು ಒಳಗಡೆನೆ ಎಲಿಜಿಬಲ್ ಇರ್ತೀರ. ದಯವಿಟ್ಟು 60 ವರ್ಷ ತುಂಬಿದ ತಕ್ಷಣ ಇಮ್ಮಿಡಿಯೇಟ್ಲಿ labour card ಇದ್ದರೆ ಪಿಂಚಣಿ ಸೌಲಭ್ಯಗಳನ್ನು ನೀವು ಮಾಡಿಸ್ಕೊಳ್ಬಹುದು. ಯಾವುದೇ ರೀತಿ ಒಂದು ತೊಂದರೆಗಳು, ಸಮಸ್ಯೆಗಳು ಏನೂ ಸಹ ಆಗೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಕೂಡಲೇ ಇಮ್ಮಿಡಿಯೇಟ್ಲಿ ಮಾಡಿಸಿಲ್ಲ ಅಂದರೆ ಇಮ್ಮಿಡಿಯೇಟ್ಲಿ ಕೂಡಲೇ ಮಾಡಿಸ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಶೈಕ್ಷಣಿಕ ನೆರವು ಅಂದರೆ ಸ್ಕೂಲ್ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಹಾಕ್ತಾರೆ. ಪ್ರತಿ ವರ್ಷ ಇಂತಿಷ್ಟು ಅಮೌಂಟ್ ಅಂತ ಸ್ಕೂಲ್ ಮಕ್ಕಳಿಗೆ 1ರಿಂದ ಹಿಡಿದು ಡಿಪ್ಲೊಮೊ, ಡಿಗ್ರಿ ಯಾರಾದರೂ ಆಗಲಿ, ಡಿಪ್ಲೊಮೊ, ಡಿಗ್ರಿ, ITI ಮಾಡ್ತಿರೋರು, ಪ್ಯಾರಾಮೆಡಿಕಲ್ ಆಗಿರ್ಬೋದು, ಏನೇ ಒಂದು ಎಜುಕೇಷನ್ ಮಾಡಲಿ ಇಮ್ಮಿಡಿಯೇಟ್ಲಿ ಅಮೌಂಟನ್ನು ಹಾಕ್ತಾರೆ ಲೇಬರ್ ಡಿಪಾರ್ಟ್ಮೆಂಟಿಂದ. ಇದನ್ನು ಸಹ ತುಂಬ ಅನುಕೂಲ ಆಗುವಂಥ ಒಂದು ಸೌಲಭ್ಯ ಅಂತಲೇ ಹೇಳ್ಬೋದು. ಅದೇ ರೀತಿ ಪ್ರಮುಖ ಕಾಯಿಲೆಗಳಿಗೆ ನೆರವುಗಳನ್ನು ಕೊಡ್ತದೆ. ನಿಮ್ಗೇನಾದರೂ ಬೇರೆ ಥರದ ಕಾಯಿಲೆಗಳಿದ್ರೆ, ಅದಕ್ಕೆ ತಕ್ಕನಾಗಿರುವಂಥ ಒಂದು ಸರ್ಟಿಫಿಕೇಟ್ಗಳಿದ್ರೆ ಅದಕ್ಕೂ ಸಹ ನಿಮಗೆ ಒಂದಿಷ್ಟು ಹಣವಂತ ಪ್ರತಿ ವರ್ಷ ವರ್ಷವೂ ಸಹ ಕೊಡುವಂಥ ಒಂದು ಪ್ರಯತ್ನ ಒಂದು ಸರ್ಕಾರ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ಎಂಟನೇ ಪಾಯಿಂಟ್ ಯಾವುದು ಅಂದರೆ, ಇವಾಗ ಯಾರ್ದಾದ್ರೂ labour card ಇದ್ದು ಅವ್ರ ಮಕ್ಕಳೇನಾದ್ರೂ ಜನನ ಆದರೆ ಅಂಥವ್ರಿಗೂ ಸಹ ಒಂದು ಆರ್ಥಿಕ ನೆರವನ್ನ ಕೊಡುತ್ತೆ. ಅಂದ್ರೆ ಡೆಲಿವರಿ ಅಮೌಂಟ್ ಅಂತ ಒಂದು ಫಿಕ್ಸ್ ಮಾಡಿರ್ತಾರೆ, ಅದನ್ನು ಸಹ ಒಂದು ತಾಯಿ ಮಗು ಸಹಾಯ ಹಸ್ತ ಅಂತ ಅದಕ್ಕೂ ಸಹ ಒಂದಿಷ್ಟು ಅಮೌಂಟ್ ಅನ್ನ ಕೊಡ್ತಾರೆ. ಇದು ಸುಮಾರು ಒಂದು 40ರಿಂದ 45 ಸಾವಿರಕ್ಕೆ ಏರಿಕೆ ಮಾಡಿರಬೇಕು. ದಯವಿಟ್ಟು ಯಾರೆಲ್ಲ ಅಪ್ಲಿಕೇಶನ್ ಅನ್ನು ಹಾಕಿಸ್ಕೊಂಡಿಲ್ಲ ಇಮಿಡಿಯೇಟ್ಲಿ ತಾಲೂಕು ಆಫೀಸ್ಗೆ ವಿಸಿಟ್ ಮಾಡಿ, ಅಲ್ಲಿ ಲೇಬರ್ ಡಿಪಾರ್ಟ್ಮೆಂಟ್ ಇರ್ತದೆ, ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟು ಮನೆ ನಿರ್ಮಾಣಕ್ಕಾಗಿ ಸಹಾಯಗಳು ಸುಮಾರು ಇದು ಹಾಕಿಸ್ಕೊಳ್ಳೋದು ತುಂಬ ರೇರು, ಎಲ್ಲ ಡಾಕ್ಯುಮೆಂಟ್ಸ್ಗಳು ಕಡ್ಡಾಯವಾಗಿ ಇರಲೇಬೇಕು. ತುಂಬ ನೀವೇನಾದ್ರು ಮನೆ ಕಟ್ಟಿಸ್ಕೊಳ್ತಿದ್ರೆ ಕೂಡಲೇ ನೀವು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿಕೊಂಡು ಏನೋ ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ಗಳೆಲ್ಲ ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡಿ ನೀವು ಸಬ್ಮಿಟ್ ಮಾಡಿದ್ರೆ ಇದಕ್ಕೂ ಸಹ ನಿಮಗೆ ಸುಮಾರು ಒಂದು 2.5 ಲಕ್ಷ ಅಷ್ಟು ನಿಮಗೆ ಹಣ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ನಿಮಗೆ ಎಮರ್ಜೆನ್ಸಿ ಟೈಮ್ನಲ್ಲಿ ಅಂದರೆ ಇವಾಗ ಲಾಕ್ಡೌನ್ ಆಯ್ತಲ್ಲ, ಅದೇ ರೀತಿ ಏನಾದರೂ ಒಂದು ತೊಂದರೆಗಳಾದರೆ, ಇಮ್ಮಿಡಿಯೇಟ್ಲಿ ಏನಾದರೂ ಲಾಕ್ಡೌನ್ಗಳಾದರೆ, ಈ ಥರ ಒಂದು ಸಿಚುವೇಷನಲ್ಲಿ ಅವ್ರಿಗೆ ಇಷ್ಟ ಬಂದಿರೋ ಥರ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಒಂದಿಷ್ಟು ಅಮೌಂಟನ್ನು ಫಿಕ್ಸ್ ಮಾಡಿ ಬಿಡುಗಡೆಯನ್ನು ಮಾಡ್ತಾರೆ. ಸ್ನೇಹಿತರೆ, ಸ್ಟೂಡೆಂಟ್ಸ್ ಏನಾದರೂ ಎಜುಕೇಷನ್ ಮಾಡ್ತಿದ್ರೆ ಒಂದು ವರ್ಷಕ್ಕೊಂದು ಸಾರಿ ಲ್ಯಾಪ್ಟಾಪನ್ನು ಕೊಡ್ತಾರೆ, ಟ್ಯಾಬ್ಗಳನ್ನು ಕೊಡ್ತಾರೆ, ಅದೇ ರೀತಿ ಗಾರೆ ಕೆಲಸದ ಕಿಟ್ಗಳನ್ನು ಕೊಡ್ತಾ ಇರ್ತಾರೆ. ಅವಾಗವಾಗ ಈ ಒಂದು ಕಿಟ್ಗಳಾಗಿರ್ಬೋದು, ಒಂದು ಬಟ್ಟೆ, ಬುಕ್ಕು, ಒಂದು ಏನಾದರೂ ಒಂದು ಪೆನ್ಗಳು, ಅಂದರೆ ಸ್ಕೂಲ್ ಮಕ್ಕಳಿಗೆ ಏನಾದರೂ ಉಪಯೋಗ ಆಗಿರುವಂಥ ಒಂದು ಕಿಟ್ಗಳು, ಮತ್ತು ಗಾರೆ ಕೆಲಸದ ಕಿಟ್ಗಳು, ನಿಮ್ಗೆ ಯೂಸ್ಫುಲ್ ಆಗಿರುವಂಥ ಒಂದು ಕಿಟ್ಗಳಾಗಿರ್ಬೋದು, ಅದೇ ರೀತಿ ಟ್ಯಾಬು, ಲ್ಯಾಪ್ಟಾಪ್ಸ್ಗಳಾಗಿರ್ಬೋದು, ಇಂಥವೆಲ್ಲನೂ ಸಹ ಸರ್ಕಾರದಿಂದ ಈಸಿಯಾಗಿ ನಿಮಗೆ ತಲುಪುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ಇಷ್ಟು ಎಲ್ಲ ಒಂದು ಬೆನಿಫಿಟ್ಸ್ಗಳು ಈ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ಅಂದರೆ labour card ಇದ್ದರೆ ಮಾತ್ರ ಸಿಗುತ್ತೆ ಅಂತ ಹೇಳ್ಬೋದು. ದಯವಿಟ್ಟು labour card ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಇಮಿಡಿಯೇಟ್ಲಿ ನೀವು ಮಾಡಿಸ್ಕೊಳ್ಬಹುದು. ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗಿರುತ್ತೆ ಅಂದರೆ ಮೇಯ್ನಾಗಿ ಒಂದು ಫೋಟೋ, ಅಂದರೆ ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಬೇಕಾಗಿರುತ್ತೆ, ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಇರಬೇಕಾಗುತ್ತೆ, ವೋಟರ್ ID ಇರಬೇಕಾಗುತ್ತೆ. ಅದೇ ರೀತಿ ನೀವೇನಾದರೂ ಕೆಲಸ ಮಾಡ್ತಿದ್ರೆ ಅವ್ರದ್ದೊಂದು ಸೀಲು ಸೈನ್ ಬೇಕಾಗಿರುತ್ತೆ. ಅಂದರೆ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟಲ್ಲಿ ಒಂದು ಸೀಲು ಸೈನನ್ನು ಒಂದು ಹಾಕಿಸ್ಕೊಂಡು ಬಂದರೆ ಇಮ್ಮಿಡಿಯೇಟ್ಲಿ ನಿಮಗೆ ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಕಾರ್ಡನ್ನು ಇಶ್ಯೂ ಮಾಡ್ತಾರೆ ಅಂತ ಹೇಳ್ಬೋದು. ಆ ಕಾರ್ಡಿಂದ ಫ್ರೀಯಾಗಿ ನಿಮಗೆ ಬಸ್ ಪಾಸನ್ನು ಸಹ ಮಾಡಿಕೊಡ್ತಾರೆ. ಇದನ್ನು ಸಹ ಅನುಕೂಲಗಳಿದೆ. ಸುಮಾರು ಅನುಕೂಲಗಳು ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೊಟ್ಟಿದ್ದಾರೆ. ದಯವಿಟ್ಟು ನೀವೇನಾದರೂ ಗಾರೆ ಕೆಲಸ ಆಗಲಿ, ಏನಾದರೂ ಒಂದು ಕೆಲಸಗಳು ಅಂದರೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಒಂದು ರಿಲೇಟಿವ್ ಆಗಿರುವಂಥ ಒಂದು ಕೆಲಸಗಳು ಮಾಡ್ತಿದ್ರೆ ಇಮಿಡಿಯೇಟ್ಲಿ ಕೂಡಲೇ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಮಿಡಿಯೇಟ್ಲಿ ನಿಮಗೆ labour card ಇಶ್ಯೂವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಇದನ್ನು ಎಲ್ಲಿ ನೀವು ಅಪ್ಲೈ ಮಾಡಬೇಕು ಅಂದರೆ ತಾಲೂಕು ಆಫೀಸಲ್ಲಿ ವಿಸಿಟ್ ಮಾಡಿ, ಇಲ್ಲ ಎಲ್ಲ ಯಾವುದೇ ಥರದ ಒಂದು ಸೈಬರ್ಗಳಿಗೆ ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ. ಸದ್ಯಕ್ಕೆ ಈಗ ಈ ಅರ್ಜಿಯನ್ನು ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ರೆನ್ಯೂವಲ್ ಆಗಲಿ, labour card ಹೊಸ ಅರ್ಜಿಗಳಾಗಲಿ ಯಾವುದೂ ಸಹ ಬಿಟ್ಟಿಲ್ಲ, ಬ್ಲಾಕ್ ಮಾಡಿದ್ದಾರೆ. ದಯವಿಟ್ಟು ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ. ಒಂದು ಸ್ವಲ್ಪ ದಿನ ಆದಮೇಲೆ ಬೇಕಾದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಎಲ್ಲನೂ ಸಹ ಬಿಡ್ತಾರೆ. ಆವಾಗ ನೀವು ಅರ್ಜಿಗಳನ್ನು ಹಾಕಿಸ್ಕೊಳ್ಬಹುದು ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರೆಲ್ಲ ಒಂದು ಲೇಬರ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಿಸ್ಕೊಂಡಿಲ್ವೋ ಇಮಿಡಿಯೇಟ್ಲಿ ಹಾಕಿಸ್ಕೊಳ್ಳಿ. ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ತುಂಬ ಬೆನಿಫಿಟ್ಸ್ಗಳಿದೆ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಫಾಲೋ ಮಾಡಿ, labour card ನಿಮಗೆ ಸಿಗುತ್ತೆ. ಈ ಎಲ್ಲ ಸೌಲಭ್ಯಗಳು ನಿಮಗೆ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಓಕೆ ಗಾಯ್ಸ್, ಇದೇ ರೀತಿ ಯಾವುದಾದ್ರೂ ನಿಮಗೆ ಅನುಕೂಲ ಆಗಿರುವಂಥ ಒಂದು ವಿಡಿಯೋಗಳು ನೀವು ನೋಡಬೇಕು ಅಂದರೆ ಇಮಿಡಿಯೇಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ ಸ್ನೇಹಿತರೆ. ಅದೇ ರೀತಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೂಡಲೇ ನೀವು ಕಮೆಂಟನ್ನು ಮಾಡಬಹುದು, ಅರ್ಥ ಆಯ್ತಾ? Okay guys, bye bye. Next ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಅಂತ ಒಂದು ವಿಚಾರಗಳಿದ್ರೆ ತಿಳಿಸ್ಕೊಡ್ತಾ ಹೋಗ್ತೇನೆ. Bye bye.